ಹಾಯ್ ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. Naturespirit 9@Kannada Tarotcard ರೀಡಿಂಗಿಗೆ welcome. ಇವತ್ತು ನಾನು ತಗೋತಾ ಇರುವಂತಹ ರೀಡಿಂಗ್ ಯಾವುದು ಅಂದರೆ, ನೀವು ಎಂತಹ ಜನರ ಮಧ್ಯೆ ಇದ್ದೀರಾ ಅಂದರೆ ನಿಮ್ಮ ಸುತ್ತಮುತ್ತ ಇರುವಂತಹ ವ್ಯಕ್ತಿಗಳು ಎಂಥವರಿದ್ದಾರೆ ಮತ್ತು ಆ ವ್ಯಕ್ತಿಗಳಿಂದ ನಿಮಗಾಗುವಂತಹ ಸಮಸ್ಯೆಗಳೇನು ಅನ್ನೋದ್ರ ಬಗ್ಗೆ ನಾನು ರೀಡಿಂಗನ್ನು ಮಾಡ್ತಾ ಇದ್ದೀನಿ. ಓಕೆ, ಸೊ ಇದೆಲ್ಲವೂ ಕೂಡ ಇನ್ ಜನರಲ್ ಆಗಿರುವಂತಹ ರೀಡಿಂಗ್ ಆಗಿರೋದ್ರಿಂದ ನಿಮಗೆ ರೆಸೊನೇಟ್ ಆದರೆ ಮಾತ್ರ ತಗೊಳ್ಳಿ. ಹಾಗೆಯೇ ಸ್ಕ್ರೀನ್ ಮೇಲೆ ಕಾಣ್ತಾ ಇರುವಂತಹ ಒಂದು ನಂಬರ್, ಅದು ಪರ್ಸನಲ್ ರೀಡಿಂಗಿನ ನಂಬರ್ ಆಗಿರುತ್ತೆ. ಯಾರಿಗೆಲ್ಲ ಪರ್ಸನಲ್ ರೀಡಿಂಗಿನ ಅವಶ್ಯಕತೆ ಇದೆಯೋ ಅವರೆಲ್ಲರೂ ಕೂಡ ವಾಟ್ಸಪ್ ಮೆಸೇಜನ್ನು ಮಾಡೋದ್ರ ಮೂಲಕ ಪೇ ಮಾಡಿ ನಿಮ್ಮ ರೀಡಿಂಗ್ಸ್ಗಳನ್ನು ನೀವು ತಗೋಬೋದಾಗಿರುತ್ತೆ. ಓಕೆ, ಸೊ ರೀಡಿಂಗ್ಗಳನ್ನು ಶುರು ಮಾಡೋದಕ್ಕೆ ಮುಂಚಿತವಾಗಿ ಪ್ಲೀಸ್ ಸೆಲೆಕ್ಟ್ your option. ನಿಮಗೆ ಎರಡು ಪೆನ್ಗಳನ್ನು ಆಪ್ಷನ್ ಆಗಿ ಕೊಟ್ಟಿದ್ದೇನೆ. ಓಕೆ, ಬ್ಲ್ಯಾಕ್ ಮತ್ತು ವೈಟ್ ಇರುವಂತಹ ಪೆನ್ನನ್ನು ನೀವು ಆಯ್ಕೆ ಮಾಡಿಕೊಂಡ್ರೆ ಇದು ಪೈಲ್ ನಂಬರ್ 1. ರೆಡ್ ಕಲರ್ ಇರುವಂತಹ ಪೆನ್ನನ್ನು ನೀವು ಆಯ್ಕೆ ಮಾಡಿಕೊಂಡ್ರೆ ಇದು ಪೈಲ್ ನಂಬರ್ 2 ಆಗಿರುತ್ತೆ. ಆಯ್ಕೆಯನ್ನು ಮಾಡ್ಕೊಳ್ಳುವಾಗ ಬಹಳ ಕಾನ್ಸಂಟ್ರೇಷನ್ನಿಂದ ಆಯ್ಕೆಯನ್ನು ಮಾಡ್ಕೊಳ್ಳಿ. ಈ ಎರಡು ಪೆನ್ನುಗಳಲ್ಲಿ ನಿಮಗೆ ಯಾವುದು ತುಂಬ ಅಟ್ರ್ಯಾಕ್ಟ್ ಆಗುತ್ತೋ ಆ ಪೆನ್ನನ್ನು ಸೆಲೆಕ್ಟ್ ಮಾಡ್ಕೊಳ್ಳೋದ್ರ ಮೂಲಕ ನೀವು ಎಂತಹ ಜನರ ಮಧ್ಯೆ ಇದ್ದೀರಿ ಅಂದರೆ ನಿಮ್ಮ ಸುತ್ತಮುತ್ತ ಇರುವಂತಹ ವ್ಯಕ್ತಿಗಳು ಎಂಥವರಾಗಿರ್ತಾರೆ ಮತ್ತು ಆ ವ್ಯಕ್ತಿಗಳಿಂದ ನಿಮಗಾಗುವಂತಹ ಸಮಸ್ಯೆಗಳೇನು ಅನ್ನೋದ್ರ ಬಗ್ಗೆ ನಾನು ರೀಡಿಂಗನ್ನು ತಗೋತಾ ಇರ್ತೀನಿ. ಓಕೆ, ಹಾಗೆಯೇ ಡಿಸ್ಕ್ರಿಪ್ಷನ್ ಬಾಕ್ಸಿನಲ್ಲಿ ಪ್ರತಿ ಪೈಲಿನ ಟೈಮಿಂಗ್ಸನ್ನು ಕ್ಲಿಯರ್ ಆಗಿಯೇ ಮೆನ್ಷನ್ ಮಾಡಿರ್ತೀನಿ. ನೀವು ಯಾವ ಪೈಲನ್ನು ಸೆಲೆಕ್ಟ್ ಮಾಡ್ಕೊಂಡಿರ್ತೀರೋ ಆ ಪೈಲಿನ ಟೈಮಿಂಗ್ಸನ್ನು ನೋಡಿ ಸ್ಕಿಪ್ ಆಗಿ ನಿಮ್ಮ ರೀಡಿಂಗ್ಸ್ಗಳನ್ನು ನೀವು ತಗೋಬೋದಾಗಿರುತ್ತೆ. ಓಕೆ, ರೀಡಿಂಗನ್ನು ಶುರು ಮಾಡೋಣ. Okay, let start. Okay, so pile number 1 ಯಾರೆಲ್ಲ ಆಯ್ಕೆ ಮಾಡ್ಕೊಂಡಿದ್ದೀರೋ ಸೊ ಇವರಿಗೆ ನೀವು ಎಂತಹ ಜನರ ಮಧ್ಯ ಇದ್ದೀರಾ ಅನ್ನೋದನ್ನು ಫಸ್ಟ್ ತಗೊಳ್ಳೋಣ. ಇಲ್ಲಿ ಎರಡು ಪ್ರಶ್ನೆಗಳಿದೆ. ಒಂದು, ನೀವು ಎಂತಹ ಜನರ ಮಧ್ಯೆ ಇದ್ದೀರಾ ಮತ್ತು ಅವರಿಂದಾಗುವ ನಿಮಗೆ ಸಮಸ್ಯೆಗಳೇನು ಅನ್ನೋದ್ರ ಬಗ್ಗೆ ನಾನು ರೀಡಿಂಗನ್ನು ತಗೋತಾ ಇರೋದಲ್ವಾ. So spirits, pile number 1 ಅವರಿಗೆ ಡೀಟೇಲ್ಸನ್ನು ಕೊಡಿ ಸ್ಪಿರಿಟ್ಸ್. ಎಂತಹ ಜನರ ಮಧ್ಯೆ ಇದ್ದಾರೆ? ಓಕೆ, ಸೊ ನೋಡಿ, ಎಂತಹ ಜನರ ಮಧ್ಯೆ ಇದ್ದಾರೆ ಅನ್ನೋದಾದರೆ ಏನೋ ಒಂದು ಸಿಚುಯೇಷನ್ ಇರುತ್ತೋ ಅದನ್ನು ಆವಾಗಿಂದ ಆವಾಗೆ ಆವಾಗಿಂದ ಆವಾಗೆ ಬಹಳಷ್ಟು ಚೇಂಜಸನ್ನು ಮಾಡ್ತಿರ್ತಾರೆ. ಇದ್ದ ಹಾಗೆ ಇರೋದೇ ಇಲ್ಲ. ಮತ್ತು ಏನೇ ಕೆಲಸಗಳನ್ನು ಮಾಡಬೇಕು ಅಂತ ನೀವು ಅಂದ್ಕೊಂಡಿದ್ರು ಕೂಡ ಅದನ್ನು ಎಂಡಿಂಗನ್ನು ಮಾಡ್ತಾ ಇರ್ತಾರೆ. ಅಂದರೆ ಅದು ಯಾವ ಕೆಲಸಗಳು ಆಗಬಾರ್ದು, ನೀವು ಅಂದುಕೊಂಡಂತಹ ರೀತಿಯ ಕೆಲಸಗಳು ಮಾಡೋದಕ್ಕೆ ಸಾಧ್ಯನೇ ಆಗೋದಿಲ್ಲ. ಎಲ್ಲದಕ್ಕೂ ಕೂಡ ಒಂದೊಂದು ಒಂದೊಂದು ರೀತಿಯ ಸಮಸ್ಯೆಗಳನ್ನು ತಂದು ಇಡ್ತಾ ಇರ್ತಾರೆ. ಮತ್ತು ಆ ವ್ಯಕ್ತಿಯಲ್ಲಿ ಅಥವಾ ನಿಮ್ಮ ಸುತ್ತಮುತ್ತ ಇರುವಂತಹ ವ್ಯಕ್ತಿಗಳಲ್ಲಿ ಬಹಳಷ್ಟು ಒಂದು ದಿನ ಇದ್ದ ಹಾಗೆ ಒಂದಿನ ಇರೋದಿಲ್ಲ. ಏನೋ ಒಂದು ರೀತಿಯಲ್ಲಿ ಇವತ್ತು ಚೆನ್ನಾಗಿ ಮಾತಾಡ್ಸಿರೋ ರೀತಿ ನಾಳೆ ದಿನ ಅವರು ಚೆನ್ನಾಗಿ ಮಾತಾಡ್ಸೋದಿಲ್ಲ. ಯಾಕಂದರೆ ಇವತ್ತು ತುಂಬ ಚೆನ್ನಾಗಿ ಮಾತಾಡಿರ್ತಾರೆ ಅಂತ ನೀವು ಅಂದ್ಕೊಂಡು ಮತ್ತಿನ್ನೊಂದು ದಿನ ನೀವು ಮಾತಾಡೋದಕ್ಕೆ ಹೋದಾಗ ಅವರು ನಿಮ್ಮ ಹತ್ರ ಸರಿಯಾಗಿ ಮಾತಾಡ್ಸೋದಿಲ್ಲ. ಬಹಳಷ್ಟು ಚೇಂಜಸ್ಗಳು ಆಗಿಂದಾಗಿ ನಿಮ್ಮ ಸುತ್ತಮುತ್ತಲ ಜನಗಳು ಚೇಂಜಸ್ಗಳ ರೀತಿಯಲ್ಲಿ ವರ್ತಿಸ್ತಾ ಇರ್ತಾರೆ ಅನ್ನುವಂಥದ್ದನ್ನು ರೆಪ್ರೆಸೆಂಟ್ ಮಾಡ್ತಾ ಇದೆ. ಮತ್ತೆ ಇನ್ನೆಂತಹ ಜನರಿದ್ದಾರೆ ಸ್ಪಿರಿಟ್ಸ್? ನಿಮ್ಮ ಸುತ್ತಮುತ್ತ ಇರುವಂತಹ ಜನಗಳು ಎಂಥವ್ರು ಇರ್ತಾರೆ ಅಂದರೆ, ನೀವು ತುಂಬ ಚೆನ್ನಾಗಾಗೋದನ್ನು ಅವರು ಇಷ್ಟಪಡೋದಿಲ್ಲ, ನಿಮ್ಮ ಬೆಳವಣಿಗೆಗಳನ್ನು ಅವರು ಇಷ್ಟಪಡೋದಿಲ್ಲ. ಮತ್ತು ನಿಮಗೆ ಏನೋ ಒಂದಲ್ಲ ಒಂದು ರೀತಿ, ಒಂದಲ್ಲ ಒಂದು ರೀತಿ ನಿಮಗೆ ಕಷ್ಟಗಳು ಆಗಲಿ ಅನ್ನುವಂತಹ ರೀತಿಯಲ್ಲಿಯೇ ಬಯಸುವಂತಹ ಜನರು ನಿಮ್ಮ ಸುತ್ತಮುತ್ತ ಇರುವಂತಹ ಸಾಧ್ಯತೆಗಳಿರುತ್ತೆ. ಅವರಿಂದ ನಿಮಗೆ ತುಂಬ ಲೋನ್ಲಿನೆಸ್ ಫೀಲ್ ಆಗತ್ತೆ. ಯಾಕೆ ಅಂದರೆ ಆ ವ್ಯಕ್ತಿಗಳು ಇರೋದ್ರಿಂದ ಯಾರೂ ಕೂಡ ಸರಿಯಾಗಿ ಸ್ಪಂದನೆಗಳನ್ನು ಮಾಡಲ್ಲ, ಮಾತಾಡ್ಸೋದಿಲ್ಲ, ಒಂದು ದಿನ ಇದ್ದ ಹಾಗೆ ಒಂದು ದಿನ ಇರೋದಿಲ್ಲ. ಸೊ ಅದಕ್ಕೆ ನೀವೇನು ಮಾಡ್ತೀರಾ, ಇದೆಲ್ಲವೂ ಬೇಡ ಬೇಡಪ್ಪ, ಒಂಟಿಯಾಗಿ ಇದ್ಬಿಡೋಣ ಅನ್ನುವಂತಹ ಬೇಜಾರಿನಲ್ಲಿ ನೀವು ಒಂಟಿಯಾಗಿರುವಂತಹ ಪ್ರಯತ್ನಗಳನ್ನು ಮಾಡ್ತಾ ಇರ್ತೀರಾ ಅನ್ನುವಂಥದ್ದನ್ನು ರೆಪ್ರೆಸೆಂಟ್ ಮಾಡ್ತಾ ಇದೆ. ಮತ್ತು ಆ ವ್ಯಕ್ತಿಗಳಿಂದ ಹಲವಾರು ರೀತಿಯ ಕಷ್ಟಗಳಿರ್ಬೋದು, ಮತ್ತು ಅದೇ ವ್ಯಕ್ತಿಗಳಿಂದ ನಿಮಗೆ ಲಾಸ್ ಆಗೋದಿರ್ಬೋದು, ಮತ್ತು ಅದೇ ವ್ಯಕ್ತಿಯಿಂದ ನಿಮಗೆ ಬೇಜಾರಾಗೋದಿರ್ಬೋದು, ಪದೇ ಪದೇ ಆಗ್ತಾ ಇರುತ್ತೆ. ನಿಮ್ಮ ಸುತ್ತಮುತ್ತಲ ಜನಗಳಿಂದ ನಿಮಗೆ ಈ ರೀತಿಯ ಸಮಸ್ಯೆಗಳು ಬರ್ತಾ ಇದೆ ಅನ್ನೋದನ್ನು ಹೇಳ್ತಾ ಇದೆ. ಸುತ್ತಮುತ್ತ ಇರುವಂತಹ ವ್ಯಕ್ತಿಗಳು ಯಾರೂ ನಿಮ್ಮ ಒಂದು ಏಳಿಗೆಯನ್ನು ಸಹಿಸೋದಿಲ್ಲ. ಮತ್ತು ಅವ್ರಿಗೆ ನೀವು ಅಂದರೆ ಏನೋ ಒಂದು ರೀತಿಯಲ್ಲಿ ಜಲಸ್ ಫೀಲ್ ಆಗುವಂಥದ್ದು, ನಿಮಗೇನೋ ಲಾಸ್ ಆಗ್ತಾ ಇದ್ರೆ, ನಿಮ್ಮ ಮನೆಗಳಲ್ಲಿ ಏನೋ ಜಗಳಗಳಾಗ್ತಾ ಇದ್ರೆ, ಅಥವಾ ನೀವೇನಾದರೂ ಅಳ್ತಾ ಇದ್ರೆ ಒಂದು ರೀತಿಯಲ್ಲಿ ಸಮಾಧಾನ ಮಾಡ್ಕೊಳ್ಳುವಂತಹ ರೀತಿಯ ಮನಸ್ಥಿತಿಗಳನ್ನು ಇಟ್ಕೊಂಡಿರುವಂತಹ ಜನರೇ ನಿಮ್ಮ ಸುತ್ತಮುತ್ತ ಇರುವಂತಹವರು ಅನ್ನುವಂಥದ್ದನ್ನು ರೆಪ್ರೆಸೆಂಟ್ ಮಾಡ್ತಾ ಇದೆ. Okay, so spirits, next details ಅನ್ನ ಕೊಡಿ ಸ್ಪಿರಿಟ್ಸ್. ಓಕೆ, ಸೊ ಮತ್ತೆ ಏನು ಮಾಡ್ತಾ ಇದ್ದಾರೆ ಅಂದರೆ, ಅಲ್ಲಿರುವಂತಹ ಜನರು ಯಾವ ರೀತಿ ಇರ್ತಾರೆ ಅಂದರೆ, ತಮ್ಮ ಆಲೋಚನೆಗಳನ್ನು ತಮ್ಮ ಅಭಿವೃದ್ಧಿ ಮಾತ್ರವೇ ಆಗಬೇಕು, ಮತ್ತು ಇರುವಂತಹ ಜಾಗದಲ್ಲಿ ನನ್ನದೇ ಆದಂತಹ ರೆಪ್ಯುಟೇಷನ್ ಇರಬೇಕು, ಮತ್ತು ಅದರ ಕಡೆಗೆ ಗಮನವನ್ನು ಕೊಡಬೇಕು, ಭಾಳ ನಾನು ಡಿಸಿಪ್ಲಿನ್ ಅನ್ನುವಂತಹ ರೀತಿಯಲ್ಲಿ ನಡ್ಕೋತಾ ಇರುವಂತಹ ಸಾಧ್ಯತೆಗಳಿರುತ್ತೆ. ನಾನು ಹೇಳಿದ ಹಾಗೇ ಇರಬೇಕು. ನಿಮ್ಮ ಸುತ್ತಮುತ್ತ ಇರುವಂತಹ ಜನರೆಲ್ಲರೂ ಕೂಡ ನಾವೇನೋ ಒಂದು ರೀತಿ ಬಹಳ ಡಿಸಿಪ್ಲಿನ್ ಏನೋ, ನಾವು ಲೈಫಲ್ಲಿ ಏನೋ ಸಕ್ಸಸ್ಸನ್ನು ಪಡೆದುಬಿಟ್ಟಿದ್ದೀವೇನೋ ಅನ್ನುವಂತಹ ರೀತಿಯಲ್ಲಿ ಒಂದು ಹೀಯಾಳಿಸುವಂಥ ರೀತಿ ಇರ್ಬೋದು, ಅಥವಾ ನೀವು ಇರುವಂತಹ ರೀತಿ ಅಯ್ಯೋ ನನಗೆ ಇಷ್ಟನೇ ಆಗಲ್ಲಪ್ಪ, ನೀವು ಇರುವಂತಹ ರೀತಿಯೇ ಇಷ್ಟ ಆಗಲ್ಲಪ್ಪ ಅನ್ನುವಂತಹ ರೀತಿಯಲ್ಲಿ ಹಂಗ್ಸೋದಿರ್ಬೋದು. ಮತ್ತು ಸಕ್ಸಸ್ಗಳನ್ನು ಸಹಿಸದೇ ಇರುವಂತಹ ಜನರು ಈ ರೀತಿ ಇರುವಂತಹ ಸಾಧ್ಯತೆಗಳಿರುತ್ತೆ. ತಾವು ಮಾಡಿದಂತಹ ಯಾವುದೇ ಒಂದು ಚಿಕ್ಕ ಕೆಲಸದಲ್ಲಿ ಅವರಿಗೆ ಸಕ್ಸಸ್ ಆದ್ರೂ ಬಹಳ ದೊಡ್ಡ ಸಕ್ಸಸ್ ಆಗಿರೋ ಥರ ಬಿಹೇವನ್ನು ಮಾಡ್ತಾರೆ. ಆದರೆ ನೀವು ಎಷ್ಟೇ ಸಕ್ಸಸ್ಸನ್ನು ಕಡೆಗೆ ಹೋಗ್ತಾ ಇದ್ರೂ ಕೂಡ ಅದರಲ್ಲಿ ಅಡ್ಡಗಾಲಾಗಿ ನಿಲ್ಲುವಂತಹ ಜನರೇ ನಿಮ್ಮ ಸುತ್ತಮುತ್ತ ಇರುವಂತಹವರು ಅನ್ನೋದನ್ನು ರೆಪ್ರೆಸೆಂಟ್ ಮಾಡ್ತಾ ಇದೆ. ಓಕೆ, ಸೊ ಸ್ಪಿರಿಟ್ಸ್, ಈ ರೀತಿಯ ಜನಗಳೆಲ್ಲರೂ ಕೂಡ ಪೈಲ್ ನಂಬರ್ 1 ಅವರ ಸುತ್ತಮುತ್ತ ಇರುವಂತಹ ಜನರು ಅಂತ ಹೇಳಿದ್ರಿ. ಸೊ ಮುಂದಿನ ದಿನಗಳಲ್ಲಿ ಅವರಿಂದ ಆಗುವಂತಹ ಸಮಸ್ಯೆಗಳೇನಾದರೂ ಇದೆಯಾ ಸ್ಪಿರಿಟ್ಸ್? ಸಮಸ್ಯೆಗಳೇನಾದರೂ ಇದೆಯಾ ಅನ್ನೋದಾದ್ರೆ, ಓಕೆ, ಮುಂದಿನ ದಿನಗಳಲ್ಲಿ ಇವರಿಂದ ಆಗುವಂತಹ ಸಮಸ್ಯೆಗಳೇನು ಅಂದರೆ, ನೀವು ಮಾತಾಡ್ಸಲ್ಲ, ಒಂಟಿಯಾಗಿರ್ತೀನಿ ಅನ್ನುವಂತಹ ಪ್ರಯತ್ನಗಳನ್ನು ನೀವು ಮಾಡ್ತಾ ಇರ್ತೀರಾ. ಆದರೆ ಬೇಕು ಬೇಕು ಅಂತಲೇ ಅವರೇ ನಿಮ್ಮ ಹತ್ರ ಮಾತಾಡ್ಸ್ಕೊಂಡು ಬರುವಂತಹದ್ದು. ಇಲ್ಲ, ನಾನು ಅವತ್ತು ಹಾಗಂದೆ, ಸರಿಯಾಗಿ ನನ್ನ ಮೂಡ್ ಸರಿ ಇರಲಿಲ್ಲ, ಸೊ ಅದಕ್ಕೆ ನಾನು ಹಂಗಂದಿದ್ದೀನಿ, ಸಾರಿ ಅಂತ ಕೇಳಿಕೊಂಡು ನಿಮ್ಮ ಹತ್ರ ಬರುವಂಥದ್ದು. ಬಟ್ ನೆಕ್ಸ್ಟ್ ಮುಂದಿನ ದಿನಗಳಲ್ಲಿ ಅವ್ರು ಮಾಡುವಂತಹದ್ದು ಅಂದರೆ, ನಿಮಗೆ ಬಹಳಷ್ಟು ನೋವುಗಳನ್ನು ಕೊಡೋದಿರ್ಬೋದು, ಅಥವಾ ಅವರಿಗೆ ಒಂದು ರೀತಿಯಲ್ಲಿ ಬೇಜಾರನ್ನು ಮಾಡೋದಿರಬಹುದು, ಅಥವಾ ಅವ್ರು ಮಾತಾಡಿಸಿದ್ದೇ ಏನೋ ವಿಚಾರವನ್ನು ಹೇಳಿ ನಿಮಗೆ ಬೇಜಾರು ಮಾಡೋದಕ್ಕೆ ಅನ್ನುವಂತಹ ರೀತಿಯಲ್ಲಿ ನಡ್ಕೊಳ್ಳುವಂತಹ ಸಾಧ್ಯತೆಗಳಿರತ್ತೆ. ಯಾಕಂದರೆ ನಿಮ್ಮ ಸುತ್ತಮುತ್ತ ಇರುವಂತಹ ಜನರು ಈ ರೀತಿಯ ಕೆಲವೊಂದು ಮನಸ್ಥಿತಿಗಳನ್ನು ಇಟ್ಕೊಂಡಿದ್ದಾಗ ಅವರು ನಿಮಗೆ ಯಾವುದೇ ರೀತಿಯಲ್ಲಿಯೂ ಕೂಡ ಒಳ್ಳೆಯದನ್ನು ಬಯಸೋದಕ್ಕೆ ಸಾಧ್ಯ ಇರೋದಿಲ್ಲ. ಒಳ್ಳೆಯ ತರಹ ಮುಖವಾಡವನ್ನು ಹಾಕೋತಾರೆ, ಬಣ್ಣದ ಮಾತುಗಳನ್ನು ಆಡಿ ನಿಮ್ಮ ಹತ್ರ ಮತ್ತೆ ಬರ್ತಾರೆ. ಯಾಕಂದರೆ ಏನೋ ಒಂದು ಕಾರಣವನ್ನ ಇಟ್ಕೊಂಡು ಅವರು ನಿಮ್ಮನ್ನು ಹಂಗಿಸ್ತಾರೋ ಅಥವಾ ಬೇಜಾರು ಮಾಡಿರ್ತಾರೋ ಅಥವಾ ಏನೋ ಒಂದು ಹರ್ಟ್ ಆಗೋ ರೀತಿಯಲ್ಲಿ ನಡ್ಕೊಂಡಿರ್ತಾರೆ. ನೀವು ಅವಾಗ ಏನು ಮಾಡ್ತೀರಾ? ಬೇಡಪ್ಪ, ಮಾತಾಡ್ಸೋದೇ ಬೇಡ ಅಂತ ಸುಮ್ಮನಿರ್ತೀರ. ಸುಮ್ಮನಿದ್ದಂತಹ ಈ ಸುತ್ತಮುತ್ತಿನ ಜನ ಬಿಡೋದಿಲ್ಲ. ಸ್ವಲ್ಪ ದಿನ ಆದ್ಮೇಲೆ ಮತ್ತೆ ಮಾತಾಡ್ಸ್ಕೊಂಡ್ ಬರ್ತಾರೆ, ಮತ್ತೆ ಮಾತಾಡ್ಸ್ಕೊಂಡ್ ಬರ್ತಾರೆ, ಮತ್ತನ್ನ ನೋವು ಕೊಡ್ತಾರೆ, ಮತ್ತೆ ಮತ್ತೆ ನೋವನ್ನು ಮೇಲಿಂದ ಮೇಲೆ ಮೇಲಿಂದ ಮೇಲೆ ನೋವನ್ನು ಕೊಡುವಂತಹ ಜನರ ಮಧ್ಯದಲ್ಲಿ ನೀವು ಇರ್ತೀರಾ. ಅವರಿಂದಾಗುವಂತಹ ಸಮಸ್ಯೆಯು ಕೂಡ ಒಂದು ರೀತಿಯಲ್ಲಿ ಹತಾಶೆಯಲ್ಲಿರತ್ತೆ, ಬ್ಯಾಕ್ ಸ್ಟ್ಯಾಬಿಂಗ್ಗಳನ್ನು ಮಾಡುವಂತಹ ಸಾಧ್ಯತೆಗಳಿರತ್ತೆ. ಅದರ ಮುಂದೆ ಇದ್ದ ಹಾಗೆ ಹಿಂದೆ ಇರೋದಿಲ್ಲ, ಹಿಂದಿನಿಂದ ಚಾಡಿಯನ್ನು ಹೇಳೋದಿರ್ಬೋದು, ನಿಮ್ಮ ಬಗ್ಗೆ ಗಾಸಿಪ್ ಮಾಡೋದಿರ್ಬೋದು, ಮತ್ತೆ ಇಲ್ಲ ಸಲ್ಲದ ಆರೋಪಗಳನ್ನು ಹೇಳೋದಿರ್ಬೋದು. ಇದೆಲ್ಲವನ್ನ ಹಿಂದಿನಿಂದ ಅವರು ಮಾಡ್ತಾ ಇರ್ತಾರೆ. ಮುಂದೆ ಮಾತ್ರವೇ ನಿಮ್ಮ ಬೆಣ್ಣೆಯ ಮಾತುಗಳನ್ನ ಆಡೋದ್ರ ಮೂಲಕ ನಿಮ್ಮ ಹತ್ರ ಬಂದು ನಿಮ್ಮ ಹತ್ರ ಎಲ್ಲ ವಿಚಾರಗಳನ್ನ ತಿಳ್ಕೊಂಡು ಅದನ್ನ ತಿರುಚಿ ಮಾತಾಡುವಂತಹ ಗುಣವಿರುವಂತಹ ವ್ಯಕ್ತಿಗಳ ನಿಮ್ಮ ಮಧ್ಯದಲ್ಲಿ ಇರ್ತೀರಾ. ಅವರಿಂದ ಈ ರೀತಿಯ ಸಮಸ್ಯೆಗಳು ನಿಮಗೆ ಆಗತ್ತೆ. ತಿರುಚಿ ಮಾತಾಡ್ತಾರೆ, ಏನೋ ಒಂದು ನಿಮ್ಮ ಮನಸ್ಸಿನಲ್ಲಿ ಏನು ಅನ್ಸಿರುತ್ತೋ ಅದನ್ನ ಹೇಳ್ತೀರಾ, ಅದನ್ನ ತಿರುಚು ಮಾಡಿ ತಿರುಚು ಮಾಡಿ ಮತ್ತೊಬ್ಬರಿಗೆ ಹೇಳೋ ಅಷ್ಟರಲ್ಲಿ ಒಂದು ದೊಡ್ಡದಾದಂತಹ ಸಮಸ್ಯೆಯನ್ನೇ ಕ್ರಿಯೇಟ್ ಮಾಡಿರ್ತಾರೆ. ಆಗ ನಿಮ್ಗೆ ಅನ್ಸುತ್ತೆ, ನಾನು ಆ ರೀತಿ ಹೇಳಿಲ್ವಲ್ಲ, ಇದೇನು ನಾನು ಹೇಳಿದಂತಹ ಮಾತುಗಳೆಲ್ಲವೂ ಕೂಡ ಈ ರೀತಿ ಬಿಂಬಿತವಾಗ್ತಾ ಇದೆಯಲ್ಲ ಅಥವಾ ಈ ರೀತಿ ಹೋಗ್ತಾ ಇದೆಯಲ್ಲ ಜನಗಳಿಗೆ ಅನ್ನುವಂತಹ ಬೇಜಾರು ಮತ್ತೊಮ್ಮೆ ಆಗತ್ತೆ. ಅಂದ್ರೆ ಒಬ್ಬ ಸುತ್ತಮುತ್ತಲಿನ ಜನರ ಹತ್ರ ನೀವು ಮಾತಾಡಿರ್ತೀರಾ, ಮಾತಾಡಿರೋದನ್ನ ಸ್ಪಷ್ಟವಾಗಿ ಏನು ನಿಮ್ಗನ್ಸುತ್ತೋ ಅದನ್ನ ಹೇಳಿರ್ತೀರಾ, ಅದನ್ನ ತಿರುಚಿ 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 ಅವ್ರಿಗೆ ಹೆಂಗ್ ಬೇಕೋ ಆ ವರ್ಡ್ಗಳನ್ನ ಅದನ್ನ ಯೂಸ್ ಮಾಡಿಕೊಂಡು ಮತ್ತೆ ಹೇಗೆ ನಿಮ್ಗೆ ಬ್ಯಾಕ್ ಸ್ಟ್ಯಾಪಿಂಗ್ಗಳನ್ನ ಮಾಡುವಂತಹ ಸಾಧ್ಯತೆಗಳಿರುತ್ತೆ. ತುಂಬಾ ಕಹಿ ಅನುಭವಗಳು ನಿಮ್ಮ ಸುತ್ತಮುತ್ತಲಿರುವಂತಹ ಜನರಿಂದ ಆಗತ್ತೆ. ಮತ್ತೆ ಇನ್ನೊಂದೇನು, ದ್ರೋಹ ಇರ್ಬೋದು, ಮೋಸ ಇರ್ಬೋದು, ತಿರುಚಿ ಮಾತಾಡೋದಿರ್ಬೋದು, ಗಾಸಿಪ್ ಇರ್ಬೋದು ನಿಮ್ಮ ಬಗ್ಗೆ. ಈ ರೀತಿಯ ಸಮಸ್ಯೆಗಳನ್ನು ನಿಮಗೆ ಕೊಡುವಂತಹ ಸಾಧ್ಯತೆಗಳು ಇದೆ ಅನ್ನುವಂತಹದನ್ನ ರೆಪ್ರೆಸೆಂಟ್ ಮಾಡ್ತದೆ. ಓಕೆ, ಸೊ ಇದಿಷ್ಟು ಪೈಲ್ ನಂಬರ್ 1 ಅವರ ರೀಡಿಂಗ್ ಆಗಿರುತ್ತೆ. ಈ ತರಹದ ರೀಡಿಂಗ್ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಪಟ್ ಅಂತ ಪ್ರೆಸ್ ಮಾಡಿ. Okay, so go to the next pile number 2. Pile number 2 red colour ಇರುವಂತಹ ಪೆನ್ನನ್ನು ಯಾರೆಲ್ಲ ಆಯ್ಕೆ ಮಾಡ್ಕೊಂಡಿದ್ದೀರಾ, ಇದು ಪೈಲ್ ನಂಬರ್ 2 ಆಗಿರುತ್ತೆ. ಸೊ ಸ್ಪಿರಿಟ್ಸ್ಗಳು ಎಂತಹ ಜನರು, ಸುತ್ತಮುತ್ತ ಇರುವಂತಹ ಜನರು ಎಂತಹ ಜನರ ಮಧ್ಯೆ ನೀವಿರ್ತೀರಾ ಅನ್ನೋದನ್ನ ಏನ್ ಹೇಳ್ತಾ ಇದ್ದಾರೆ. ಸೊ ಸ್ಪಿರಿಟ್ಸ್ ಪೈಲ್ ನಂಬರ್ 2 ಅವರ ಡೀಟೇಲ್ಸ್ ಅನ್ನ ಕೊಡಿ, ಎಂತಹ ಜನರ ಮಧ್ಯೆ ಇರ್ತಾರೆ. ಓಕೆ, ಸೊ ನಿಮಗೆ ನೈಟ್ ಆಫ್ ಪೆಂಟಕಲ್ ರಿವರ್ಸ್ ಆಗಿ ಬರ್ತಾ ಇದೆ. ಸೊ ರಿವರ್ಸ್ ಕಾರ್ಡ್ ಆಗಿ ಬರ್ತಾ ಇದೆ ಅನ್ನೋದಾದ್ರೆ ಲೇಸಿನೆಸ್ಸಿನ ಜನರ ಮಧ್ಯೆ ಇದ್ದೀರಾ ಅನ್ನುವಂಥದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಒಂದು ಸೋಮಾರಿತನ ಇರುವಂತಹ ಜನರ ಮಧ್ಯೆ ಇರುವಂಥದ್ದು, ಡಲ್ ಆಗಿರ್ತಾರೆ ಯಾವಾಗಲೂ, ಏನೋ ಒಂದು ವಿಷಯನ ಇಟ್ಕೊಂಡು ರಬ್ಬರ್ ಥರ ಎಳೆಯುವಂತಹ ಜನರು, ಬೋರಿನ ಜೀವನವನ್ನು ನಡೆಸುವಂತಹ ಜನರ ಮಧ್ಯೆ ನೀವು ಇರ್ತಾರೆ. ಮತ್ತೆ ಚೀಪ್ ಮೆಂಟಾಲಿಟಿಯನ್ನು ಹೊಂದಿರ್ತಾರೆ, ಮತ್ತೆ ಇರ್ರೆಸ್ಪಾನ್ಸಿಬಲ್ ಪರ್ಸನ್ಗಳಾಗಿರ್ತಾರೆ. ನಿಮ್ಮ ಸುತ್ತಮುತ್ತ ಇರುವಂತಹ ಜನರು ಇರ್ರೆಸ್ಪಾನ್ಸಿಬಲ್ ಪರ್ಸನ್ಗಳಾಗಿರ್ತಾರೆ. ಮತ್ತೆ ಅವರು ಏನ್ ಮಾಡ್ತಾರೆ ಅಂದ್ರೆ ನಿಮ್ಮಲ್ಲಿರುವಂತಹ ಹಣವನ್ನ ಬೇರೆಯವರಿಗೆ ಕೊಡಿಸುವಂತಹ ಪ್ರಯತ್ನವನ್ನ ಮಾಡ್ತಿರ್ತಾರೆ. ಬಟ್ ಅದರಿಂದ ಮೋಸಗಳಾಗತ್ತೆ ಅನ್ನುವಂತಹ ಅರಿವು ನಿಮ್ಮಲ್ಲಿ ಇರಬೇಕು. ಯಾಕಂದ್ರೆ ಒಂದು ಫ್ರೆಂಡಿನ ರೀತಿಯಲ್ಲಿ ಬಂದು ಮಾತಾಡುವಂತಹದ್ದು ಅವರಿಂದ ತುಂಬ ಹೆಲ್ಪ್ ಆಗತ್ತೆ. ನೀವು ಇವಾಗ ಅವ್ರಿಗೆ ಕಷ್ಟಕ್ಕಾದ್ರೆ ನಿಮ್ಗೆ ತುಂಬ ಹೆಲ್ಪ್ ಆಗತ್ತೆ, ನೀವು ಬೆಳವಣಿಗೆ ಆಗ್ಬೋದು, ಹಾಗೆ ಹಿಂಗೆ ಅಂತ ಮಾತಾಡಿ ಅವ್ರು ಏನ್ ಮಾಡ್ತಾರೆ, ನಿಮ್ಮ ಹತ್ರ ಒಂದು ರಿಸ್ಕಿ ಇನ್ವೆಸ್ಟ್ಮೆಂಟ್ಗಳನ್ನ ಮಾಡಿಸ್ತಾರೆ, ಹೌದಲ್ವಾ? ಸೊ ರಿಸ್ಕಿ ಇನ್ವೆಸ್ಟ್ಮೆಂಟ್ಗಳನ್ನ ಮಾಡಿಸೋದ್ರ ಮೂಲಕ ಅವರು ನಿಮಗೆ ಲಾಸಸ್ಗಳನ್ನ ಮಾಡುವಂತಹ ಸಾಧ್ಯತೆಗಳಿದೆ. ಇಂತಹವರ ಮಧ್ಯದಲ್ಲೇ ನೀವಿರೋದು. ಲೇಸಿಯಾಗಿ ಥಿಂಕ್ ಮಾಡೋರು ಇರ್ಬೋದು, ಲೇಸಿನೆಸ್ಸಿನ ಸೋಮಾರಿತನದಲ್ಲಿರೋದು, ತುಂಬ ಡಲ್ ಆಗಿರೋದು, ಜೀವನದಲ್ಲಿ ಯಾವುದೇ ಉತ್ಸಾಹ ಇರೋದಿಲ್ಲ. ಅವ್ರು ನೋಡಿದ ತಕ್ಷಣ ನಮ್ಮ ಮನಸ್ಸಿಗೆ ಬೇಜಾರಾಗ್ಬಿಡ್ಬೇಕು, ಅಯ್ಯೋ ದೇವ್ರೇ ಏನಪ್ಪ ಇದು ಅನ್ನುವಂಥದ್ದು. ಎಷ್ಟೋ ದಿನಗಳನ್ನ ನೀವು ಅವ್ರು ಬೇಜಾರಾಗಿದ್ದಾರೆ, ನಾನು ಖುಷಿಯಾಗಿರ್ಬಾರ್ದು ಅನ್ನುವಂತಹ ರೀತಿಯಲ್ಲಿ ಆಲೋಚನೆಗಳನ್ನ ಮಾಡ್ಕೊಂಡೇ ಜೀವನವನ್ನ ನಡೆಸ್ತಿರ್ತೀರ. ಮತ್ತೆ ಬೋರಿಂಗ್ ಆಗ್ಬಿಡತ್ತೆ. ನಿಮ್ ಸುತ್ತಮುತ್ತ ಇರುವಂತಹ ಜನರನ್ನ ನೋಡ್ತಾ ಇದ್ರೆ ನಿಮ್ಗೆ ತುಂಬಾ ಬೋರ್ ಆಗುವಂತಹ ಜನರಿರ್ತಾರೆ, ಚೀಪ್ ಮೆಂಟಾಲಿಟಿಯನ್ನ ಹೊಂದಿರುವಂತಹವರು. ಮತ್ತೆ ನಿಮ್ಮ ಬಗ್ಗೆ ಈ ಒಂದು ರೀತಿಯಲ್ಲಿ ಇರ್ರೆಸ್ಪಾನ್ಸಿಬಲ್ ಅನ್ನುವಂತಹ ರೀತಿಯಲ್ಲಿ ವರ್ತಿಸುವಂತಹವರು, ಈ ರೀತಿಯ ಜನಗಳ ಮಧ್ಯದಲ್ಲಿಯೇ ಇರುವಂತಹದ್ದು ನೀವು ಅನ್ನುವಂತಹದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಸೊ ಇನ್ನೆಂತಹ ಜನರ ಮಧ್ಯದಲ್ಲಿ ಇದ್ದಾರೆ ಸ್ಪಿರಿಟ್ಸ್? ಓಕೆ, ಇನ್ನೆಂತಹ ಜನರ ಮಧ್ಯದಲ್ಲಿದ್ದಾರೆ ಅಂದ್ರೆ ಎಗೇನ್ ಮತ್ತೊಂದು ಕಾರ್ಡು ರಿವರ್ಸ್ ಆಗಿ ಬರ್ತಾ ಇದೆ. ಸೆವೆನ್ ಆಫ್ ಕಪ್ ರಿವರ್ಸ್ ಆಗಿ ಬರ್ತಾ ಇದೆ ಅಂದ್ರೆ ಲ್ಯಾಕ್ ಆಫ್ ಪರ್ಪಸ್, ಒಂದು ಉದ್ದೇಶವನ್ನೇ ಇಟ್ಕೊಳ್ಳಲ್ಲ. ಜೀವನದಲ್ಲಿ ಇದೇ ರೀತಿ ಬದುಕಬೇಕು, ಒಂದು ಉದ್ದೇಶ ಇರಬೇಕು, ಆ ರೀತಿ ಬದುಕೋದೇ ಇಲ್ಲ. ಮತ್ತೆ ಇನ್ನೊಂದೇನು, ಕನ್ಫ್ಯೂಷನ್ ಪರಿಸ್ಥಿತಿಯಲ್ಲಿ ಇರುವಂತಹ ಜನರ ಮಧ್ಯದಲ್ಲಿ ನೀವಿರ್ತೀರಾ. ಈ ಒಂದು ಡಿಸ್ಟ್ರಾಕ್ಷನ್ ಮಾಡೋದಿರ್ಬೋದು, ಕ್ಲಾರಿಟಿ ಇಲ್ಲದೆ ಒದ್ದಾಡ್ತಾ ಇರುವಂತಹವ್ರು ಇರ್ಬೋದು, ಮತ್ತೆ ಯಾವ ಚಾಯ್ಸ್ಗಳ ಬಗ್ಗೆ ಅರಿವೇ ಇಲ್ಲದೆ ಒಂಥರ ಲೇಸಿನೆಸ್ಸಿನಲ್ಲಿ, ಒಂದು ಭ್ರಮೆಗಳ ಜೀವನದಲ್ಲಿ ನಡೆಸುವಂತಹ ವ್ಯಕ್ತಿಗಳ ಮಧ್ಯದಲ್ಲಿ ನೀವಿರ್ತೀರಾ ಅನ್ನುವಂಥದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಮತ್ತೆ ಇನ್ನೊಂದೇನಂದ್ರೆ, ಅವರಿಗೆ ಕ್ಲಾರಿಟಿ ಇರಲ್ಲ ಜೀವನದಲ್ಲಿ. ಕ್ಲಾರಿಟಿ ವಿಚಾರಗಳನ್ನ ಬಹಳ ಚೆನ್ನಾಗಿ ಮಾತಾಡ್ತಾರೆ, ಕ್ಲಾರಿಟಿ ಇರೋದಿಲ್ಲ. ಹಂಗ್ ಮಾಡ್ಬೋದು, ಹಿಂಗ್ ಮಾಡ್ಬೋದು, ಹಿಂಗ್ ಮಾಡ್ಬೋದು, ಹಂಗ್ ಮಾಡ್ಬೋದು. ರಿಯಾಲಿಟಿಗೆ ಬಂದಾಗ ಏನ್ ಮಾಡ್ಬೋದು, ಅದ್ ಯಾವ್ದು ಎಕ್ಸಿಕ್ಯೂಟ್ ಆಗತ್ತೆ ಅನ್ನೋದ್ರ ಬಗ್ಗೆ ಅವ್ರಿಗೆ ಅರಿವಿರಲ್ಲ. ಅವರು ನಿಮ್ಮ ಬಗ್ಗೆ ಮಾತಾಡ್ತಾರೆ ಅಥವಾ ನಿಮ್ಗೆ ಸಜೆಷನ್ ಅನ್ನ ಕೊಡುವಂತಹ ಪ್ರಯತ್ನವನ್ನ ಮಾಡ್ತಾರೆ. ಜೀವನದಲ್ಲಿ ಬಹಳಷ್ಟು ಡಿಸ್ಟ್ರಾಕ್ಷನ್ಸ್ ಗಳನ್ನ ಮಾಡುವಂತಹ ವ್ಯಕ್ತಿತ್ವಗಳನ್ನ ಹೊಂದಿರುವಂತಹ ಜನರು ನಿಮ್ಮ ಮಧ್ಯದಲ್ಲಿ ಅಥವಾ ನಿಮ್ಮ ಸುತ್ತಮುತ್ತಲೇ ಇರ್ತಾರೆ ಅನ್ನುವಂಥದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಮತ್ತೆ ಲ್ಯಾಕ್ ಆಫ್ ಪರ್ಪಸ್, ಪರ್ಪಸ್ ಏನು, ಉದ್ದೇಶ ಏನು, ಈ ನಾನಿವಾಗ ಏನೋ ಒಂದು ರೀತಿಯಲ್ಲಿ ನಡ್ಕೋತಾ ಇದ್ದೀನಿ, ಅದರ ಉದ್ದೇಶ ಚೆನ್ನಾಗಿರ್ಬೇಕು. ಅದರ ಉದ್ದೇಶವೇ ಇರೋದಿಲ್ಲ. ಏನೋ ಒಂದು ಮಾತಾಡ್ಬೇಕು, ಮಾತಾಡ್ತಾರೆ, ಏನೋ ಒಂದು ವರ್ತನೆಗಳನ್ನ ಮಾಡ್ತಾರೆ, ಅದರಲ್ಲಿ ಯಾವುದೇ ಅರ್ಥವೇ ಇಲ್ಲದ ರೀತಿಯಲ್ಲಿ ವರ್ತನೆಗಳನ್ನ ಮಾಡ್ತಾ ಇರ್ತಾರೆ. ಅದು ನಿಮ್ಗೆ ಯಾವುದಕ್ಕೂ ಉಪಯೋಗಕ್ಕೆ ಬರಲ್ಲ. ಸೊ ಯಾವುದೇ ಉಪಯೋಗ ಬರದೇ ಇರೋದನ್ನ ಗಂಟೆಗಟ್ಟಲೆ ಮಾತಾಡ್ತಾರೆ. ಅವ್ರ ಇಮ್ಯಾಜಿನೇಷನ್ಸ್ ನೋಡ್ಬೇಕು ನೀವು, ಅದ್ ಎಲ್ಲಿಗೋ ಹೋಗಿ ಕುತ್ಕೊಂಡ್ಬಿಡ್ಬೋದೇನೋ, ಇಲ್ಲಿಂದ ಗ್ರೌಂಡ್ ಫ್ಲೋರ್ ಇಂದ 7th floor ವರ್ಗೂ ಕರ್ಕೊಂಡು ಹೋಗ್ತಾರೆ ಬರೀ ಮಾತಿನಲ್ಲಿ ಅಷ್ಟೇ. ಅದರಿಂದ ನಿಮ್ಗೆ ಯಾವುದೇ ರೀತಿಯ ಉಪಯೋಗಗಳು ಆಗೋದಿಲ್ಲ. ಮಾತಿನಲ್ಲಿ ಬಣ್ಣದ ಮಾತುಗಳನ್ನ ಆಡಿ ಯಾವ ವ್ಯಕ್ತಿ ನಮ್ಮ ಜೀವನದಲ್ಲಿ ಬರ್ತಾರೋ ಆ ವ್ಯಕ್ತಿಯಿಂದಲೇ ನಮಗೆ ತೊಂದರೆಗಳು ಅನ್ನೋದನ್ನ ನಾವು ಮರಿಬಾರ್ದು. ಸುತ್ತಮುತ್ತಲಿರುವಂತಹ ಜನರೆಲ್ಲರೂ ಕೂಡ ಅದೇ ರೀತಿ ಇರ್ತಾರೆ. ಯಾವುದೇ ಒಂದು ಗೋಲನ್ನು ಅಚೀವ್ ಮಾಡಲ್ಲ, ಯಾವುದೇ ಒಂದು ವಿಚಾರಗಳಲ್ಲಿ ಕರೆಕ್ಟಾಗಿ ಕ್ಲಾರಿಟಿಗೆ ಬರಲ್ಲ. ಇಂತಹ ವ್ಯಕ್ತಿಗಳ ಮಧ್ಯದಲ್ಲಿ ನೀವಿರ್ತೀರ, ಅಂತಹವರು ನಿಮಗೆ ಬುದ್ಧಿಯನ್ನು ಹೇಳ್ತಾ ಇರ್ತಾರೆ. ಇದು ಒಂದು ರೀತಿಯ ದುಃಖದ ವಿಚಾರವೋ ಅಥವಾ ಏನೋ ಗೊತ್ತಾಗೋದಿಲ್ಲ. ಅವರು ಕನ್ಫ್ಯೂಷನ್ ಆಗೋದಲ್ದಿರ ನಿಮ್ಮನ್ನೂ ಕೂಡ ಕನ್ಫ್ಯೂಷನ್ ಮಾಡುವಂತಹ ಪರಿಸ್ಥಿತಿಗೆ ತನ್ನುವಂತಹ ಜನರ ಮಧ್ಯದಲ್ಲಿ ನೀವಿದ್ದೀರಾ ಅನ್ನುವಂಥದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಹಾಗಿದ್ರೆ ಅವರಿಂದ ಆಗುವಂತಹ ಸಮಸ್ಯೆ ಏನು ಅನ್ನೋದನ್ನ ನೋಡೋಣ. ಸೊ ಸ್ಪಿರಿಟ್ಸ್ ಪಾಲಬಚ್ಚು ಅವರ ಡೀಟೇಲ್ಸ್ ಅನ್ನ ಕೊಡಿ. ಅವರಿಂದ ಆಗುವಂತಹ ಸಮಸ್ಯೆಗಳೇನು? ಓಕೆ, ಅವರಿಂದ ಆಗುವಂತಹ ಸಮಸ್ಯೆಗಳೇನು ಅಂದ್ರೆ ಒಂಟಿತನ. ಒಂಟಿತನ ಅನ್ನೋದು ನಿಮಗೆ ಬರತ್ತೆ, ಒಂಟಿತನದ ಫೀಲ್ ಆಗತ್ತೆ. ಸೊ ಇನ್ನೊಂದೇನಂದ್ರೆ ಮೆಟೀರಿಯಲ್ ಸೆಕ್ಯೂರಿಟಿಗಳನ್ನ ನೀವು ಆಗಿಂದಾಗೆ ಮಾಡ್ಕೋತಾನೇ ಇರ್ಬೇಕಾಗತ್ತೆ. ಮೆಟೀರಿಯಲ್ ಸೆಕ್ಯೂರಿಟಿ ಏನು ಹಂಗಂದ್ರೆ ಏನು ಅಂದ್ರೆ ಮಾತಾಡ್ತೀನಿ ಅನ್ನುವಂತಹ ರೂಪದಲ್ಲಿ ನೀವು ಹತ್ರ ಬರ್ತಾರೆ, ಏನನ್ನೋ ಕದ್ಬಿಡುವಂಥದ್ದು. ಸೊ ಮಾತಾಡ್ತೀನಿ ಅನ್ನುವಂತಹ ರೂಪದಲ್ಲಿ ನಿಮ್ಮ ಹತ್ರ ಬರ್ತಾರೆ, ಯಾವುದು ಅವರಿಗೆ ಚೆನ್ನಾಗಿ ಕಾಣಿಸುತ್ತೋ ಅದನ್ನು ಒಡೆದಾಕ್ಬಿಡೋದು. ಏನೋ ಒಂದು ರೀತಿಯಲ್ಲಿ ಕಷ್ಟಗಳನ್ನ ಕೊಡುವಂತಹ ಮನಸ್ಥಿತಿಗಳಲ್ಲಿಯೇ ಇರ್ತಾರೆ. ಮತ್ತೆ ಅವರಿಂದ ಆಗುವಂತಹ ಸಮಸ್ಯೆಗಳು ಏನು ಅಂದ್ರೆ, ಅವರು ಅವರ ಕೆಲವು ಉದ್ದೇಶಗಳನ್ನ ಈಡೇರಿಸ್ಕೊಳ್ಳೋಕ್ಕೋಸ್ಕರ ಅಷ್ಟೇ ಅವರು ನಿಮ್ಮ ಹತ್ರ ಬರ್ತಾರೆ. ಅಂದ್ರೆ ಏನು ಅಂದ್ರೆ, ನಿಮ್ಮಿಂದ ಅವ್ರಿಗೇನಾದ್ರೂ ಉಪಯೋಗಗಳು ಆಗ್ಬೇಕು ಅಂದ್ರೆ, ಅಥವಾ ನಿಮ್ಮಿಂದ ಅವ್ರೇನಾದ್ರೂ ಪಡ್ಕೋಬೇಕು ಅಂತ ಇದ್ರೆ ಅವರು ನಿಮ್ಮ ಹತ್ರ ಬರ್ತಾರೆ.
ಆ ರೀತಿಯ ಮನಸ್ಥಿತಿಗಳನ್ನ ಇಟ್ಕೊಂಡು ಬರ್ತಾರೆ, ಅದನ್ನ ನೋಡ್ಕೊಳ್ಳಿ ಅನ್ನುವಂಥದ್ದನ್ನ ಹೇಳ್ತಾ ಇದ್ದಾರೆ. ಸೊ ಇನ್ಯಾವ ಸಮಸ್ಯೆಗಳಾಗುವಂಥ ಸಾಧ್ಯತೆಗಳಿದೆ, ಯಾವ ಸಮಸ್ಯೆಗಳು ಆಗುವಂಥ ಸಾಧ್ಯತೆಗಳಿರತ್ತೆ ಅಂದ್ರೆ, ನಿಮ್ಮಲ್ಲಿ ಒಂದು ಸೆಲ್ಫ್ ಕಾನ್ಫಿಡೆನ್ಸ್ ಅನ್ನ ಅವರು ಕಿತ್ಕೋತಾ ಇರ್ತಾರೆ. ಮತ್ತೆ ಮುಂದಿನ ಫ್ಯೂಚರ್ಗಳಲ್ಲಿ ನಾನು ಏನು ಮಾಡಬೇಕು ಅನ್ನುವಂತಹ ರೀತಿಯಲ್ಲಿ ಪಾಸಿಟಿವ್ ಆಗಿ ಆಲೋಚನೆಗಳನ್ನ ಮಾಡ್ತಾ ಮಾಡ್ತಾ ಮುಂದಕ್ಕೆ ಹೋದ್ರೂ ಕೂಡ ಇಂತಹ ವ್ಯಕ್ತಿಗಳಿಂದ ನಿಮಗೆ ಆವಾಗಿಂದ ಆವಾಗೆ ಆವಾಗಿಂದ ಆವಾಗೆ ಕನ್ಫ್ಯೂಷನ್ಸ್ಗಳಾಗುವಂತಹ ಸಾಧ್ಯತೆಗಳಿರುತ್ತೆ ಅನ್ನುವಂಥದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಓಕೆ, ಸೊ ಇನ್ನೊಂದೇನಂದ್ರೆ, ಮಾಡುವಂತಹ ಕೆಲವು ಕೆಲಸಗಳಲ್ಲಿ ಪ್ಲಾನಿಂಗ್ ಅನ್ನು ಮಾಡ್ತೀರಾ, ಆದ್ರೆ ನಿಮ್ಮ ಮನಸ್ಸಿನಲ್ಲಿ ಗೊಂದಲಗಳನ್ನ ಮೂಡಿಸುವಂತಹ ರೀತಿಯ ಸಮಸ್ಯೆಗಳನ್ನ ಮಾಡ್ತಾರೆ. ಮತ್ತೆ ಏನೇ ಕೆಲಸವನ್ನ ಮಾಡ್ಬೇಕು ಅಂದ್ರೂ ಯಪ್ಪ ಇದು ತುಂಬಾ ಕಷ್ಟ ಅಪ್ಪ ಅನ್ನುವಂತಹ ರೀತಿಯ ಮನಸ್ಥಿತಿಗಳು ಬರೋ ತರ ಮಾಡ್ತಾರೆ. ಸೊ ಇದ್ದಂತಹ ಜೀವನದಲ್ಲಿ ನೀವು ಹೋಗ್ತಾ ಇದ್ದಂತಹ ದಾರಿಯಲ್ಲಿ ಕಂಫರ್ಟಬಲ್ ಇದ್ರೂ ಕೂಡ ಇಂತಹ ವ್ಯಕ್ತಿಗಳು ಬಂದು ಕನ್ಫ್ಯೂಷನ್ಸ್ ಅನ್ನ ಮಾಡೋದ್ರಿಂದ ನೀವು ಒಂದು ರೀತಿಯ ಗೊಂದಲಗಳಿಗೆ ಒಳಗಾಗ್ತೀರಾ. ಆ ಕಡೆಯೂ ಇಲ್ಲ ಈ ಕಡೆಯೂ ಇಲ್ಲದೆ ಕರೆಕ್ಟ್ ಆದಂತಹ ನಿರ್ಧಾರಗಳನ್ನ ಮಾಡೋಕ್ಕಾಗದೆ ಒದ್ದಾಡುವಂತಹ ಸಮಸ್ಯೆಗಳಿಗೆ ಒಳಗಾಗುವಂತಹ ಸಾಧ್ಯತೆಗಳು ಇದೆ ಅನ್ನುವಂಥದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಓಕೆ, ಸೊ ನೆಕ್ಸ್ಟ್ ಸ್ಪಿರಿಟ್. ಮತ್ತೆ ಯಾವ ಸಮಸ್ಯೆಗಳು ಬರುತ್ತೆ ಅಂದ್ರೆ, ಯಾವುದೋ ವಿಚಾರಗಳಲ್ಲಿ ನೀವು ಭಯ ಪಡೋ ಥರ ಮಾಡ್ತಾ ಇರ್ತಾರೆ, ಮತ್ತೆ ಆತಂಕಗಳಿಗೆ ಒಳಗಾಗೋ ಥರ ಮಾಡ್ತಿರ್ತಾರೆ. ಅಯ್ಯೋ ನಾನು ಈ ಕೆಲಸ ಮಾಡಿದ್ದೀನಿ, ಇದರಿಂದ ನನಗೇನೋ ದೊಡ್ಡ ತೊಂದರೆ ಆಗುತ್ತೇನೋ ಅನ್ನುವಂತಹ ರೀತಿಯಲ್ಲಿ ಸಮಸ್ಯೆಗಳು ಬರುವಂತಹ ಸಾಧ್ಯತೆಗಳಿರುತ್ತೆ. ಕೆಲವೊಬ್ಬರಿಗಂತೂ ಯೂನಿವರ್ಸಿನಲ್ಲಿ ಇಂತಹ ಜನರ ಮಧ್ಯದಲ್ಲಿ ನೀವೇನಿರ್ತೀರಾ, ಮೇಲಿಂದ ಮೇಲೆ ಒಬ್ಬ ವ್ಯಕ್ತಿಯ ಬಗ್ಗೆ ನಿಮಗೆ ಕನಸಿನ ರೂಪದಲ್ಲಿ ಆ ವ್ಯಕ್ತಿ ಸರಿ ಇಲ್ಲ, ಆ ವ್ಯಕ್ತಿ ನಡ್ಕೊಳ್ಳುವಂತಹ ರೀತಿ ಸರಿ ಇಲ್ಲ, ಭ್ರಮೆಗಳಿಗೆ ನಿನಗೆ ಬೀಳಿಸ್ತಾ ಇರೋದು, ಸೊ ಅದ್ರ ಕಡೆಗೆ ಗಮನವನ್ನ ಕೊಡು ಅನ್ನುವಂತಹ ರೀತಿಯ ಕನಸಿನ ಸೂಚನೆಗಳು ಕೂಡ ಪಾಲಂಬಟ್ಟು ಅವರಿಗೆ ಕೆಲವೊಬ್ಬರಿಗೆ ಬರ್ತಾ ಇರುವಂತಹ ಸಾಧ್ಯತೆಗಳು ಇರುತ್ತೆ. ಯಾಕಂದ್ರೆ ಆ ವ್ಯಕ್ತಿ ಮುಳ್ಳು ಅನ್ನುವಂತಹ ರೀತಿಯಲ್ಲಿ ಬಿಂಬಿತವಾಗೋದು ಅಥವಾ ಆ ವ್ಯಕ್ತಿ ಸರಿ ಇಲ್ಲ ಅನ್ನುವಂತಹ ರೀತಿಯಲ್ಲಿ ನಿಮ್ಮ ಕನಸಿನಲ್ಲಿ ಬಿಂಬಿತವಾಗೋದು ಆಗ್ತಾ ಇರುತ್ತೆ, ಅಂದ್ರೆ ಬರ್ತಾ ಇರತ್ತೆ. ಅದರಿಂದ ನಿಮ್ಗೆ ಆತಂಕಗಳಾಗತ್ತೆ, ಒಂದು ರೀತಿಯ ಭಯಗಳಾಗುವಂತಹದ್ದು, ಏನೋ ಒಂದು ಕೆಟ್ಟ ಕನಸುಗಳು ಮೇಲಿಂದ ಮೇಲೆ ಕಾಡುವಂತಹದ್ದು, ಈ ರೀತಿಯ ಸಮಸ್ಯೆಗಳು ನಿಮ್ಮ ಸುತ್ತಮುತ್ತಲಿನ ಜನರಿಂದ ಆಗುವಂತಹ ಸಾಧ್ಯತೆಗಳಿರತ್ತೆ. ಯಾಕೆ ಅಂದ್ರೆ ಅವರೇ ಅವರ ಜೀವನದಲ್ಲಿ ಏನನ್ನೂ ಅಚೀವ್ ಮಾಡೋದಿಲ್ಲ, ಅವರೇ ಒಂದು ಕನ್ಫ್ಯೂಷನ್ ಸ್ಥಿತಿಯಲ್ಲಿ ಇರ್ತಾರೆ, ಅವರಲ್ಲೇ ಒಂದು ಗೋಲ್ ಇರೋದಿಲ್ಲ, ಮತ್ತೆ ಅವರದ್ದೇ ಆದಂತಹ ಒಂದು ಉದ್ದೇಶವೂ ಇಲ್ಲದೆ ಬದುಕುವಂತಹ ಜನರ ಮಧ್ಯೆ ನೀವಿರುವಾಗ ಅವರು ನಿಮಗೆ ಯಾವ ಸಹಾಯವನ್ನ ಮಾಡೋದಕ್ಕೆ ಸಾಧ್ಯ ಆಗತ್ತೆ, ಯಾವ ಒಂದು ಸಮಾಧಾನದಿಂದ ಇರುವ ರೀತಿಯಲ್ಲಿ ಬದುಕೋದಕ್ಕೆ ಸಾಧ್ಯ ಆಗತ್ತೆ ಹೇಳಿ ಅಲ್ವಾ? ಸೊ ಇದಿಷ್ಟು ಪೈಲ್ ನಂಬರ್ 2 ಅವರ ರೀಡಿಂಗ್ ಆಗಿರುತ್ತೆ. ಅಂದರೆ ನೀವು ಎಂತಹ ಜನರ ಮಧ್ಯದಲ್ಲಿ ಇದ್ದೀರಾ, ಅವರಿಂದ ಆಗುವಂತಹ ಸಮಸ್ಯೆಗಳೇನು ಅನ್ನೋದ್ರ ಬಗ್ಗೆ ಆ ಸ್ಪಿರಿಟ್ಸ್ಗಳು ನಿಮಗೆ ಇನ್ಫಾರ್ಮೇಷನ್ಸನ್ನು ಕೊಟ್ಟಿದ್ದಾರೆ. ಓಕೆ, ಈ ತರಹದ ಇನ್ಫಾರ್ಮೇಷನ್ಸ್ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲೇ ಇರುವಂತಹ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ. ನಾನು ಮತ್ತೊಂದು ರೀಡಿಂಗ್ಗಳಲ್ಲಿ ಸಿಗ್ತೇನೆ ಅಂತ ಹೇಳ್ತಾ ಅಲ್ಲಿವರೆಗೂ ಚೆಕಿ, ಬಾಯ್.